ಕನ್ನಡದ ಪೋಷಕ ನಟರಲ್ಲಿ ವಿನಯ್ ಪ್ರಸಾದ್ ಕೂಡ ಒಬ್ಬರು. ಇವರು ಕನ್ನಡದಲ್ಲಿ ಮಾತ್ರ ನಟಿಸಿಲ್ಲ, ತಮಿಳು, ತೆಲುಗು, ಮಲಯಾಳಂದಲ್ಲೂ ನಟಿಸಿದ್ದಾರೆ. ಜನ ಗುರುತಿಸುವಂಥ ಅನೇಕ ಚಿತ್ರಗಳನ್ನು, ಸೀರಿಯಲ್ಗಳನ್ನು ಕೂಡ ಮಾಡಿದ್ದಾರೆ. ಇತ್ತೀಚೆಗೆ ಟಿವಿಯಲ್ಲಿ ಬರುತ್ತಿದ್ದ ಪಾರು ಧಾರಾವಾಹಿ ದೊಡ್ಡ ಯಶಸ್ಸನ್ನು ಗಳಿಸಿತ್ತು. ಅದರಲ್ಲಿ ಇವರು ಪ್ರಮುಖ ಪಾತ್ರವನ್ನು ಕೂಡ ಮಾಡಿದ್ದರು. ವಿನಯ್ ಪ್ರಸಾದ್ ಅವರು ಮೂಲತಃ ಉಡುಪಿ ಜಿಲ್ಲೆಯಲ್ಲಿ ಜನಿಸಿದರು. ಅಲ್ಲಿಂದ ಚಿತ್ರರಂಗಕ್ಕೆ ಅವರು ಪಾದಾರ್ಪಣೆ ಮಾಡಿದರು. ಮೊದಲಿಗೆ ಜಿ.ವಿ. ಅಯ್ಯರ್ ಅವರ ಚಿತ್ರದಲ್ಲಿ ಸಣ್ಣ ಪಾತ್ರವನ್ನು ಮಾಡುವ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡರು. ನಂತರ ಅನೇಕ ಚಿತ್ರಗಳನ್ನು ಮಾಡಿದರು. ಮೊದಲಿಗೆ ನಾಯಕಿಯಾಗಿ ಗಣೇಶನ ಮದುವೆಯಲ್ಲಿ ಇವರು ನಟನೆ ಮಾಡಿದರು. ಇದರಲ್ಲಿ ಅನಂತ್ನಾಗ್ ಅವರು ಹೀರೋ ಕ್ಯಾರೆಕ್ಟರ್ ಮಾಡಿದರು. ಗಣೇಶನ ಮದುವೆ ಚಿತ್ರದ ನಂತರ ಚೆಲುವೆ ನೀನು ನಕ್ಕರೆ, ಕರುಳಿನ ಕೂಗು, ಸೂರ್ಯೋದಯ ಮುಂತಾದ ಚಿತ್ರಗಳಲ್ಲಿ ಕಾಣಿಸಿಕೊಂಡರು. ನಂತರ ಇವರು ಪೋಷಕ ಪಾತ್ರವನ್ನು ಮಾಡತೊಡಗಿದರು. ಈ ಪಾತ್ರದಲ್ಲಿ ಅವರು ತುಂಬ ಫೇಮಸ್ಸನ್ನು ಕೂಡ ಗಳಿಸಿಕೊಂಡರು. ತಮಿಳು, ತೆಲುಗು, ಕನ್ನಡ, ಮಲಯಾಳಮಲ್ಲಿ ಕೂಡ ಇವರು ಪೋಷಕ ಪಾತ್ರದೊಂದಿಗೆ ಗುರುತಿಸಿಕೊಂಡಿದ್ದಾರೆ. 1988ರಲ್ಲಿ ಖ್ಯಾತ ನಿರ್ದೇಶಕ VRK Prasad ಅವರನ್ನು ಮದುವೆಯಾದರು. ಆದರೆ ಅವರು ಕೆಲವು ಸಮಯದ ನಂತರ ತೀರಿಕೊಂಡರು. ಆ ನಂತರ ಅವರು ಜ್ಯೋತಿ ಪ್ರಕಾಶ್ ಅವರನ್ನು ಮದುವೆಯಾದರು. ಇವರು ಕರ್ನಾಟಕ ಸರ್ಕಾರ ಕೊಡುವ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಹೀರೋಯಿನ್ ಪಾತ್ರಕ್ಕೂ ಪಡೆದುಕೊಂಡಿದ್ದಾರೆ. ಹಾಗೆ ಪೋಷಕ ನಟನೆಗೂ ಕೂಡ ರಾಜ್ಯ ಪ್ರಶಸ್ತಿಯನ್ನು ಇವರು ಪಡೆದುಕೊಂಡಿದ್ದಾರೆ. ಸದ್ಯಕ್ಕೆ ಪಾರು ಧಾರಾವಾಹಿ ಮುಗಿದಿದೆ. ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ಅವರೆಲ್ಲೂ ಬಿಟ್ಟುಕೊಟ್ಟಿಲ್ಲ. ಮುಂದೆ ಇನ್ನಷ್ಟು ಪೋಷಕ ಪಾತ್ರಗಳಲ್ಲಿ ನಟನೆ ಮಾಡಲಿ, ಅವರ ನಟನೆ ಮತ್ತೆ ನೋಡುವಂತಾಗಲಿ, ಸೀರಿಯಲ್ ಆಗಲಿ, ಸಿನಿಮಾ ಆಗಲಿ, ಅನೇಕ ಭಾಷೆಗಳಲ್ಲಿ ನಮ್ಮ ಕನ್ನಡದ ನಟಿ ಮತ್ತಷ್ಟು ಬೆಳಗಲಿ ಅಂತ ನಮ್ಮ ಆಶಯ. ಧನ್ಯವಾದಗಳು. Thank you.